ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರು ಮುಖ್ಯ ಶಿಕ್ಷಕನ ಕಿರುಕುಳಕ್ಕೆ ಬೇಸತ್ತು ದೂರು ನೀಡಿ ಕೋಲಾರ ಜಿಲ್ಲೆ ಮುಳುಬಾಗಿಲು ಡಿವಿಜಿ ಶಾಲೆಯ ಮುಖ್ಯ ಶಿಕ್ಷಕ ಸೊಣ್ಣಪ್ಪ ವಿರುದ್ಧ ಶಾಸಕ ಸಮೃದ್ಧಿ ಮಂಜುನಾಥ್ ಅವರಿಗೆ ದೂರು ನೀಡಿ ಕಣ್ಣೀರು ಹಾಕಿದ್ದಾರೆ ಶಿಕ್ಷಕಿಯರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು ಮಹಿಳಾ ಶಿಕ್ಷಕಿಯರ ಜೊತೆಗೆ ಅಸಭ್ಯ ವರ್ತನೆಯನ್ನು ಮಾಡೋದು ಹೀಗಾಗಿ ಮುಖ್ಯ ಶಿಕ್ಷಕರ ವಿರುದ್ಧ ಮಾತನಾಡಿದರೆ ಜಾತಿ ನಿಂದನೆ ಸೇರಿದಂತೆ ಇತರ ಕೇಸ್ ಹಾಕಿಸೋದಾಗಿ ಮುಖ್ಯ ಶಿಕ್ಷಕ ಧಮ್ಕಿ ಹಾಕ್ತಾ ಇದ್ದು ಮುಖ್ಯ ಶಿಕ್ಷಕನಿಂದ ನಮಗೆ ರಕ್ಷಣೆ ಕೊಡಿ ಅಂತ ಶಿಕ್ಷಕಿಯರು ಕಣ್ಣೀರು ಹಾಕಿದ್ದಾರೆ ಇನ್ನು ಶಿಕ್ಷಕ ಸೊಣ್ಣಪ್ಪ ಸಹ ಶಿಕ್ಷಕನೊಂದಿಗೆ ಅಸಭ್ಯವಾಗಿ ವರ್ತಿಸಿರ್ತಕ್ಕಂಥ ವಿಡಿಯೋ ಸಹ ವೈರಲ್ ಆಗಿದ್ದು ಇದೀಗ ಶಾಸಕ ಸಮೃದ್ಧಿ ಮಂಜುನಾಥ್ ಅವರಿಗೆ ದೂರು ನೀಡಿ ಅವರೇ ಕಣ್ಣೀರು ಹಾಕಿರ್ತಕ್ಕಂಥ ಘಟನೆ ನಡೆದಿದೆ ಸ್ಕೂಲ್ಗೆ ರಿಲೀವ್ ಆಗಿರೋದೇ ಜನವರಿ ಇಪ್ಪ ಹದಿನೆಂಟು ಹ ಜನವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ಮೂವತ್ತು ಅಲ್ಲಿ ರಿಲೀವ್ ಆಗಿದೆ ಅವತ್ತು ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನ್ ಇರ್ತಕ್ಕಂಥದ್ದು ಲಾ ಹುಡಿಕೆ ಬಾಲಾಗ ಇವತ್ತು ಬಂದ್ರೆ ನಾನು ಅಭ್ಯಾಸ ಏನಿದೆ ನಿಮ್ಮ ಮಕ್ಕಳು ಮನೆ ಅನ್ಸಿ ಉಂಟಿದ್ದೀ ಇದು ನೀವ್ ಫೋನ್ ಮಾಡಿ ಮಾತಾಡೋದು ಅದ್ಬಿಡ್ತೀರ ಮಗರ ಕೇಳೋದು ಎಡ್ವಾನ್ಸ್ ಆಳಂತ ಕೊಟ್ಟಿದ್ದೀನಿ ಬಾ ಏನಂತೀನಿರೋ ಫೋನ್ ಮಾಡಿ ಒದ್ದು ಬಿಡ್ತೀನಿ ಸರ್ ನೀವು ಜಾಯಿನ್ ಮಾಡ್ಕೊಡೋದು ಸರ್ ಎಲ್ಲರ ಮಾತಾಡೋಣ ನಿಮ್ಮಅಪ್ಪನ ಮನೆಯಲ್ಲ ಅವಳಿಕೆ ಬಾ ಇದು ಶಾಲೆ ಇದು ಸರ್ಕಾರ ಆದೇಶ ಮಾಡುತ್ತೋ ಅದ್ರಂತ ಟಿಕಾಚೂ ಬರ್ಬೇಕು ಗೋಳಿ ಬರ್ತಿದ್ದೀನಿ ನಿಮ್ಮ ಅಪ್ಪನ ಮನೆಯಲ್ಲ ಇದ್ದು ಫೋನ್ ಮಾಡಿದ್ದಾರೆ ಹೇಳಿದ್ರು ನಿಮ್ಮ ಅಪ್ಪನ ಮನೆಯಲ್ಲಿದ್ದು ಸರ್ಕಾರ ಆದೇಶ ಮಾಡ್ರು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ಲರೂ ಆದೇಶ ಕೊಟ್ಟರು ಇವತ್ತು ಬರ್ಲಿಲ್ಲ ಅಂದ್ರೆ ನಿನ್ ದೃಷ್ಟ್ಯ ನಾನು ಏನ್ಕೊಂಡಿದ್ದೆ ಬೋಳಿ ಏನಂತ ಏನನ್ಕೊಂಡಿದ್ದೀನಿ ನಮ್ನ ಸರ್ ಈಗ ಸರ್ ಫೋನ್ ಮಾಡಿ ಹೇಳಿದ್ದಾರೆ ಬಂದಿದ್ದೀನಿ ಅಲ್ಲ ಏನನ್ಕೊಂಡಿದ್ದೀನಿ ಬೋಳಿ ಮನ ಮಗನ ಅಂತ ಯಾಕೆ ಮಾತಾಡ್ಬೇಡ ನಮ್ಗೆ ಶಾರ್ಟ್ ಆಗಿ ಹೋಗಿ ತೊಂಬಿದ್ರೆ ತಾಕತ್ತಿದ್ರೆ ಆ ನಮ್ಮ ಮಗನ ಕರೆ

ಕೆಪ್ಪ ನಿಾಮನಾಥ್ ರೋಡ್ ಪಿರ್ಕೆಂಡ್ ಎಲೆಕ್ಷನ್ ಪೆರ್ಕೊಂಡು ಅದೇ ಕಾಲ ಮನೆ ಎಲೆಕ್ಷನ್ ಪೇರ್ಕೊಂಡೇ ಎಂ ಎಲ್ ಎಲೆಕ್ಷನ್ ಸೊಡಪ್ಪ ನಾವು ಅವ್ನ ಯಾರ ರೌಡಿ ಸಣ್ಣಪ್ಪ ಅಂತ ಅವ್ನ ಯಾರ ಅವನಿಗೆ ಯಾಕೆ ಬಂದಿರಿ ನೀವು ನನಗೆ ಕೇಸ್ ಕೊಟ್ಟಿದರೆ ನಿಮ್ ಕೇಸ್ ಕೊಟ್ಟವ್ರಿ ಅವನ್ ಲೀನಲ್ಲಿ ವರ್ಗನ್ ಲೀನಲ್ಲಿ ಇದೆ ಸರ್ ಕೊಡ್ತಾ ಇದ್ದಾನೆ ಹೆಣ್ಮಕ್ಳು ಹಿಂಸೆ ಕೊಟ್ಟು ಮಾಡ್ತಾರದ ಅಲ್ಲಿ ಕೆಲಸ ಸರ್ ಏನಾದರೂ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾನು ಮತ್ತೆ ಮತ್ತೆ ಪದೇ ಪದೇ ಫೋನ್ ಮಾಡ್ತಿದ್ದೀನಿ ಯಾಕೆ ಅವನಿಗೆ ಬಿದ್ರುತ್ತ ಇದ್ದೀನಿ ನೀವು ಸರ್ ವಿಶ್ವ ಆಗಲಿಲ್ಲ ಅಂತಂದರೆ ನೀವು ನೋಡಿ ಹೆಣ್ಮಕ್ಳು ಹತ್ಕೊಂಡ್ಬಂದ್ರೆ ಟೀಚರ್ಸಿಲ್ಲಿ ನಾನು ಕೆಂಟಾಗಿ ಕುತ್ಕೊಂಡು ಬನ್ನಿ ಹೋಗ್ಬಿಟ್ಟು ಅಲ್ಲಿ ಹೋಗ್ತೀನಿ ಹಂಗಾರೆ ಅಲ್ಲೇ ಕೂತ್ಕೊಂತೀವಿ ಬನ್ನಿ ಹಂಗಾರೆ

ನ ಅನ್ಲೈಕ್ ಟೀಚರ್ಸು ಯೂಸ್ಲೆಸ್ ಟೀರ್ಸು ಬರೀ ಟೀಚರ್ಸು ಈ ತರ ಬಿಹೇವಿಯರ್ ಸರ್ ನಮಗೆ ಇವಾಗ ನಾನು ನಿನ್ನೆ ಅಲ್ಲ ಮೊನ್ನೆ ಜೂನ್ ಫಸ್ಟ್ ಅಲ್ಲಿ ನಾನು ಇರಬಹುದು ಸರ್ ಅಟೆಂಡೆನ್ಸ್ ನಾವು ಹಾಜರಾತಿ ಗೈರೋ ಅಂತ ಹಾಕ್ಬಾರ್ದು ಮಗು ಬಂದಿಲ್ಲ ಅಂದ್ರೆ ನಾವು ಅಟೆಂಡೆನ್ಸ್ ಕೊಡಬಾರ್ದು ಕೊಡಬೇಕು ವರ್ಷದಿಂದ ಬಂದಲ್ಲಿ ವರ್ಷ ಆಯ್ತು ವರ್ಷದಿಂದ ಕೊಡ್ತಾನೆ ಇದ್ದೀವಿ ಮೊನ್ನೆ ಜೂನ್ ಜೂನಲ್ಲಿ ಅವರು ಸ್ವಲ್ಪ ಚೌಡರೆಡ್ಡಿ ಅಂತ ಹೇಳ್ಬಿಟ್ಟು ಸಾರ್ ಗೆ ಏನು ತೊಂದರೆ ಆಯ್ತು ಅದರಿಂದ ಡಿ ಸಿ ಆಫೀಸ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು ನಾವು ಹೋಗ್ಬಿಟ್ಟು ಅವರು ಪರವಾಗಿ ಹೇಳ್ಬೇಕು ಅಂತ ತುಂಬಾ ಹಿಂಸೆ ಕೊಟ್ಟು ಸರ್ ಅವ್ರಿಗೆ ಕರ್ಕೊಂಡೋಗಿ ನಮ್ಮನ್ನ ಮನೆಗಳಿಗೂ ಕಳಿಸ್ಲಿ ಕಳಿಸ್ಲಿಲ್ಲ ಸುಮ್ಮನೆ ಹೆಚ್ಚಮ್ಮು ಯಾಕೆ ನಾವು ಇದು ಮಾಡ್ಕೊಳ್ಳೋದು ಅಂತ ಅವ್ರು ಹೇಳಿದಂಗೆ ಕೇಳಿಕೊಂಡು ಹೋಗ್ತಾ ಇದ್ದೀವಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೇನು ಆದ್ರೇನು ನಮ್ಗೆ ಇಲ್ಲ ಅಲ್ಲಿ ಮತ್ತೆ ಇನ್ನೊಂದೇನಂದ್ರೆ ಹೋಗ್ಬಿಟ್ಟು ಬಂದಮೇಲೆ ನಾವಲ್ಲಿ ಅವ್ರ ಪಾರಾಗಿ ಆಗಿ ಹೇಳಲಿ ಏನು ಚೌಡ್ರೆಡ್ಡಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ ಅವ್ರು ಕುಡಿದ್ಬಿಟ್ಟು ಬರ್ತಾರೆ ಈ ಥರ ಎಲ್ಲ ಒಂದು ಟೀಚರ್ ಮೇಲೆ ನಾವು ಸುಳ್ಳು ಹೇಳೋಕ್ಕಾಗುತ್ತೆ ಸರ್ ನಾವು ಯಾವತ್ತೂ ಆ ಥರ ನೋಡು ಇಲ್ಲ ಅವ್ರು ಆ ಥರ ಮಾಡು ಇಲ್ಲ ನಾವು ಒಂದು ಹದಿನೈದು ಜನ ಇದ್ದೀವಿ ಅದರಲ್ಲಿ ನೀವು ಅವ್ರ ಬಗ್ಗೆ ಆ ಥರ ಹೇಳಬೇಕು ಅಂದಾಗ ನಾವೇನು ಹೇಳಲಿಲ್ಲ ಏನಿದೆಯೋ ಅದು ಹೇಳ್ಬಿಟ್ಟು ಬಂದ್ವಿ ಅದಕ್ಕೆ ಇವಾಗ ನಮ್ಮ ಮೇಲೆ ಟಾರ್ಗೆಟು ಏನು ಅಂದರೆ ನಾವು ಅಟೆಂಡೆನ್ಸಲ್ಲಿ ನಾನು ಜೂನಲ್ಲಿ ಮಕ್ಕಳು ಬಂದಿಲ್ಲ ಅಂತ ಹೇಳಿಬಿಟ್ಟು ಗೈರಹಾಜರಿ ಕೊಟ್ಟೆ ಕೊಟ್ಟಿದ್ದಕ್ಕೆ ಹಿಂದಿರೇಟು ಎರಡನೇ ದಿನ ಮಧ್ಯಾಹ್ನ ಕ್ಲಾಸ್ ಸೆವೆಂತ್ ಕ್ಲಾಸ್ ತೊಗೊಂಡಿದ್ದೆ ಬಂದ್ಬಿಟ್ಟು ಅಲ್ಲಿ ಜಗಳ ಮಾಡಿದೆ ಏನಕ್ಕೆ ಎಲ್ಲ ಹಾಕ್ಬಿಟ್ಟಿದೆಯಾ ಅಟೆಂಡೆನ್ಸು ಹರೀಶ್ ಅರೀಶ್ ಅಂತೇಳ್ಬಿಟ್ಟು ಎಚ್ ಆರ್ಷ ಎಮ್ ಆರ್ ಅಂತ ಕನ್ಫ್ಯೂಸ್ ಆಯಿತು ಒಂದು ಆಬ್ಸೆಂಟ್ ಆಗ್ಬಿಟ್ಟಿದ್ದೆ ಮತ್ತೆ ಬಂದ್ಬಿಟ್ಟು ಅವ್ನು ಹೆಚ್ಚಾರಿಸ್ ಇಲ್ಲ ಬಂದಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಹೋದ ಸರಿ ಬಿಡು ಅಂತ ಹೇಳ್ಬಿಟ್ಟು ಕೂಲಾಗಿದ್ದು ಬಿಟ್ವಿ ಮತ್ತೆ ಮಾನ್ಯ ದಿನ ಹೋಗಿದ ತಕ್ಷಣ ಸಿಕ್ಸ್ ಕ್ಲಾಸು ನಾನು ಕ್ಲಾಸ್ ಒಳಗಡೆ ಸೇರ್ಸಲಿಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾನೆ ಗೆಸ್ಟ್ ಟೀಚರ್ನ ಒಳಗಡೆ ಕರೆಸಿದ್ದಾನೆ ನಾವೇನು ಮಾಡಬೇಕು ಇಲ್ಲಿ ಸರ್ ಗೆಸ್ಟ್ ಟೀಚರ್ ಕೈಯಲ್ಲಿ ನಮ್ಮನ್ನೇಂದ್ರ ಬಯಸ್ತಾರೆ ಸರ್ ಇಲ್ಲಿ ಅವಳೇ ಹೋಗಿ ಅಷ್ಟೇ ಅಲ್ಲಿ ನಿಂತ್ಕೊಂಡೆ ಸರ್ ಹತ್ತು ನಿಮಿಷ ಹಂಗೆ ನಿಂತ್ಕೊಂಡೆ ಏನು ಮಾಡ್ತೇನೋ ನೋಡೋಣ ಅಂತ ಒಳಗಡೆ ಸೇರ್ಸಲಿಲ್ಲ ಕ್ಲಾಸ್ ಒಳಗಡೆ ಸೇರಿಸಲಿಲ್ಲ ಹಂಗೆ ಆ ಥರ ಇದ್ರೆ ಏನಾದರೂ ನಮ್ಗೆ ಪ್ರಾಬ್ಲಮ್ ಆದರೆ ನಮಗೆ ಬಿ ಒಟ್ಮೆಂಟ್ ಇದೆ ಅವ್ರು ಕೊಡ್ಬೇಕು ಸರ್ ಸುಮ್ ಸುಮ್ಮನೆ ನಾವು ಏನು ತಪ್ಪು ಮಾಡ್ವಿ ಸರ್ ಆಬ್ಸೆಂಟ್ ಕೊಡೋದು ನಮ್ಮ ತಪ್ಪಾ ಹೇಳಿ ಮತ್ತೆ ಆ ಥರ ಮಾಡಿಬಿಟ್ಟು ಆಮೇಲೆ ಏನು ಸರ್ ನಾನು ಮನೆಗಳು ತೊಗೋಣ ಅಂತ ಡಿಸೈಡ್ ಮಾಡಿದೆ ಏನು ಮಾಡಬೇಕು ಅಂತ ಏನು ದಿಕ್ ದೋಷಿಲ್ಲ ಸುಮ್ಮನೆ ನಿಂತ್ಕೊಂಡಿದ್ದೆ ಮತ್ತು ಅವ್ರ ಹಿಂದ್ಗಡೆ ಓದೆ ಅದು ಸರ್ ನನ್ನ ಕ್ಲಾಸ್ ಇದೆ ಸರ್ ನಾನು ತೊಗೋಬೇಕು ಸಿಕ್ಸ್ತು ಅಂತ ಕೂಲಾಗೆ ಕೇಳಿದೆ ಇಲ್ಲ ನಾನು ತೊಗೋಬೇಕು ಅಂದ ಆಮೇಲೆ ಸರಿ ಅಂತ ಬಂದುಬಿಟ್ಟೆ ಬಂದುಬಿಟ್ಟು ಅವ್ರಿಂದನೇ ಓದೆ ಹೋದ್ಮೇಲೆ ಸರಿ ಬಂದು ನಾನು ಯಾವ ಕ್ಲಾಸ್ಗೆ ಅಂತ ಅಂತಂದ ಪರ್ತು ಹೋದ್ವಿ ಮಸ್ಟ್ ಮತ್ತೆ ಇನ್ ಸೆಕೆಂಡಲ್ಲಿ ಒಂದು ಅರ್ಧ ತಾಸು ಆಗಿದ್ದ ತಕ್ಷಣ ಇಂಬಿಡಿಯೇಟು ಸೆವೆಂತ್ ಕ್ಲಾಸ್ ಟೀಚರ್ ಆಗೋದೆ ನಾನು ಒಂದು ಮೂರು ಸಲ ಸರ್

ಕೆಲಸ ಕೂಡ ನಾನು ಅವ್ನು ಡಿಬಾರ್ ಆಗೋ ತರಕ ಯಾವ್ದು ಕಳ್ಸಿಕೊಂಡ್ರು ನಾನು ಕೆಲಸ ಮಾಡ್ತೀನಿ ಮಾಡ್ಕೊಂಡಿರ್ತಾರೆ ಖಂಡಿತವಾಗ್ಲೂ ಬರ್ತೀನಿ ನನಗಿ ನಿಂತ ನನಗೆ ನೀವು ಈ ಥರ ನೀವು ಪಾಠ ಹೇಳೋ ಕಣ್ಣ ನೀರಿಟ್ರೆಸ್ ಎಷ್ಟು ಗಿರ್ಗುಳ ಅಂದರೆ ನಾವು ಕಂದ್ರೆ ಇಬ್ಬರು ನಿತ್ತಿದ್ದನ ಸರ್ ಎಷ್ಟು ಟೀಚರ್ಗಳು ಅದೇ ಕೆಲಸ ಸರ್ ನಾವು ವಾಶ್ ರೂಮ್ ನೋಡ್ತಾ ಇರ್ತಾರೆ ಸರ್ ಏನಕ್ಕೆ ಅವರು ಸರ್ ವಾಶ್ರೂಮ್ ರೂಮ್ ಇತ್ತಿನ ಸೆಕೆಂಡ್ ಅಲ್ಲಿ ಫೋನ್ ಐಕಾ ಮೇಲೋ ಬಿಡ್ತಾರೆ ನಿನಕ್ಕೆ ಅದಿರ್ ಫ್ಲಾಟ್ ಸರ್ ನಿಜವಾಗ್ಲೂ ಮೆಂಟಲಿ ಕೂಡ ಹಾಕ್ಬಿಟ್ಟಿದ್ದಾನೆ ಸರ್ hostels ಅಲ್ಲಿ ಇದೆಲ್ಲಾ ಸರ್ hostels ಕ್ಯಾನ್ಸಲ್ ನೀವು ಬರ್ರಿ